ನಮಸ್ಕಾರ. ನಿಮಗೆ ಗೊತ್ತಾ? ಒಂಬತ್ತು ಭಾರತೀಯರಲ್ಲಿ ಒಂದು ವ್ಯಕ್ತಿಗೆ ಮಧುಮೇಹವಿದೆ ಮತ್ತು ಅದರೊಂದಿಗೆ ಮಧುಮೇಹ ರೆಟಿನೋಪತಿಯ ಮೌನ ಬೆದರಿಕೆಯಿದೆ. ಕರ್ನಾಟಕದಲ್ಲಿ ಸಾವಿರಾರು ಜನರು ಯಾವುದೇ ಮುನ್ಸೂಚನೆ ಇಲ್ಲದೆ ದೃಷ್ಟಿ ಕಳೆದುಕೊಳ್ಳುವ ಅಪಾಯದಲ್ಲಿದ್ದಾರೆ. ಮೊದಲಿಗೆ ನಿಮಗೆ ಅದು ಗೊತ್ತಾಗುವುದಿಲ್ಲ. ಆದರೆ ನಿಮ್ಮ ದೃಷ್ಟಿ ನಿಧಾನವಾಗಿ ಮಸುಕಾಗಬಹುದು. ಆದರೆ ಈಗ ಕ್ರಮ ಕೈಗೊಳ್ಳಲಾಗುತ್ತಿದೆ. ಬೆಂಗಳೂರು ಮೂಲದ ಆರೋಗ್ಯ ತಂತ್ರಜ್ಞಾನ ಕಂಪನಿಯಾದ ಆರ್ಟೆಲಸ್, AI ಚಾಲಿತ, ಸುಲಭವಾಗಿ ಲಭ್ಯವಿರುವ ಕಣ್ಣಿನ ಪರೀಕ್ಷೆಗಳೊಂದಿಗೆ ಹೋರಾಟವನ್ನು ಮುನ್ನಡೆಸುತ್ತಿದೆ, ಆರೈಕೆಯನ್ನು ಎಲ್ಲಿ ಅಗತ್ಯವಿದೆಯೋ ಅಲ್ಲಿಗೆ ತಲುಪಿಸುತ್ತಿದೆ. ಕೇವಲ 25 ವರ್ಷಗಳಲ್ಲಿ ಮಧುಮೇಹ ಪ್ರಕರಣಗಳು 75% ರಷ್ಟು ಏರಿಕೆಯಾಗಿದೆ. ಇದು ತಕ್ಷಣದ ತಪಾಸಣೆಯ ಅಗತ್ಯವಿರುವ ಆತಂಕಕಾರಿ ಪ್ರವೃತ್ತಿಯಾಗಿದೆ. ಆರ್ಟೆಲಸ್ ಈಗಾಗಲೇ 780 ಸಂಕಲನ ಪೊಲೀಸ್ ಅಧಿಕಾರಿಗಳಿಗೆ ಸ್ಕ್ರೀನಿಂಗ್ ನಡೆಸಿದ್ದಾರೆ, 100ರಲ್ಲಿ ಆರಂಭಿಕ ಗುರುತುಗಳನ್ನು ಪತ್ತೆ ಮಾಡಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ 300 ವಿಮಾನಯಾನ ಸಿಬ್ಬಂದಿಯನ್ನು ಪರೀಕ್ಷಿಸಲಾಯಿತು, ಅದರಲ್ಲಿ 20 ಜನರಿಗೆ ಪಾಸಿಟಿವ್ ಎಂದು ಕಂಡುಬಂದಿದೆ. ಅರಣ್ಯ ವಲಯಗಳಲ್ಲಿ 300 ವನ್ಯಜೀವಿ ಕಾರ್ಯಪಡೆಯ ಸಿಬ್ಬಂದಿಯನ್ನು ಪರೀಕ್ಷಿಸಲಾಯಿತು, 30 ಜನರಲ್ಲಿ ಆರಂಭದಲ್ಲಿ ರೋಗನಿರ್ಣಯ ಮಾಡಲಾಯಿತು. ಮತ್ತು ಬೆಂಗಳೂರು ಮೆಟ್ರೋ ಮೂಲಕ 3,000ಕ್ಕೂ ಹೆಚ್ಚು ಪ್ರಯಾಣಿಕರನ್ನು ಪರೀಕ್ಷಿಸಲಾಯಿತು, ಅದರಲ್ಲಿ 300 ಮಂದಿ ಮಧುಮೇಹ ಕಣ್ಣಿನ ಕಾಯಿಲೆಗೆ ಒಳಗಾಗಿದ್ದಾರೆ ಎಂದು ಗುರುತಿಸಲಾಯಿತು. ಮುಂಚೂಣಿ ಅಧಿಕಾರಿಗಳಿಂದ ಹಿಡಿದು ಅರಣ್ಯ ರಕ್ಷಕರವರೆಗೆ ಆರ್ಟೆಲಸ್ ಕರ್ನಾಟಕದ ಮೂಲೆ ಮೂಲೆಗೂ ತಲುಪುತ್ತಿದೆ. ವೇಗದ ಫಲಿತಾಂಶಗಳು, ನಿಖರವಾದ ಸ್ಕ್ರೀನಿಂಗ್ ಮತ್ತು ಸಮಯೋಚಿತ ಉಲ್ಲೇಖಗಳನ್ನು ಒದಗಿಸುತ್ತದೆ. ರಾಷ್ಟ್ರೀಯ ಆರೋಗ್ಯ ಗುರಿಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು, ಆರ್ಟೆಲಸ್ ಮೈಸೂರು ಮತ್ತು ಅದರಾಚೆಗೂ ತಪಾಸಣೆಗಳನ್ನು ವಿಸ್ತರಿಸುತ್ತಿದೆ, ಸಾವಿರಾರು ಜನರನ್ನು ರಕ್ಷಿಸುತ್ತಿದೆ. ನಮ್ಮ ಉಪಕ್ರಮವು ಎಲ್ಲರಿಗೂ ಅಂತರ್ಗತ ಆರೋಗ್ಯ ರಕ್ಷಣೆಯನ್ನು ನೀಡಲು ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿಗಳೊಂದಿಗೆ ಹೆಮ್ಮೆಯಿಂದ ಹೊಂದಾಣಿಕೆಯಾಗುತ್ತದೆ. ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದಿಂದ ಆಯುಷ್ಮಾನ್ ಭಾರತ್ ಪಿಎಂಜೆವೈ ಮತ್ತು ಆಭಾ ಹೆಲ್ತ್ ಐಡಿ ಚೌಕಟ್ಟುಗಳ ಅಡಿಯಲ್ಲಿ ನಾವು ಗುರುತಿಸಲ್ಪಟ್ಟಿದ್ದೇವೆ. ಒಟ್ಟಾಗಿ, ನಾವು ಮಧುಮೇಹ ರೆಟಿನೋಪತಿ ವಿರುದ್ಧ ಹೋರಾಡುತ್ತೇವೆ. ನಿಮ್ಮ ದೃಷ್ಟಿ, ನಮ್ಮ ಗುರಿ. ಇಂದು ಆರ್ಟೆಲಸ್ನೊಂದಿಗೆ ಪರೀಕ್ಷಿಸಿಕೊಳ್ಳಿ.